ಕರಸೇವಕನ ಬಂಧನವನ್ನ ಖಂಡಿಸಿ ಬೆಂಗಳೂರಿನಲ್ಲೂ ಕೂಡ ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಫ್ರೀಡಂ ಪಾರ್ಕ್ನಲ್ಲಿ ವಿಜಯೇಂದ್ರ ನೇತೃತ್ವದಲ್ಲಿ ಪ್ರೊಟೆಸ್ಟ್ ಅನ್ನ ಹಮ್ಮಿಕೊಳ್ಳಲಾಗಿದೆ. ಕರಸೇವಕರ ಮೇಲೆ ದ್ವೇಷದ ರಾಜಕೀಯ ಮಾಡ್ತಾ ಇದ್ದಾರೆ, ಹಿಂದೂ ವಿರೋಧಿ ಸರ್ಕಾರ ಅಂತ ಬಿಜೆಪಿ ನಾಯಕರು ಈ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರತಿಭಟನೆಯಲ್ಲಿ ಬೆಂಗಳೂರು ನಗರದ ಶಾಸಕರು, ಮಾಜಿ ಶಾಸಕರು, ಸಂಸದರು, ಪಕ್ಷದ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಇದು ಲೈವ್ ವಿಜುವಲ್ಸ್. ಆಲ್ರೆಡಿ ಪ್ರತಿಭಟನೆ ಪ್ರಾರಂಭ ಆಗಿದೆ. ರಾಜ್ಯಾಧ್ಯಕ್ಷರ ಆದ ನಂತರ ವಿಜಯೇಂದ್ರ ಅವರು ಬಹಳ ಉತ್ಸುಕರಾಗಿದ್ದಾರೆ. ಕಾಂಗ್ರೆಸ್ನ ಚಿಕ್ಕ ಪುಟ್ಟ ಯಾವುದೇ ಅಡೆತಡೆಗಳು, ಸಮಸ್ಯೆಗಳು ಅಥವಾ ಯಾವುದೇ ರೀತಿಯಾದಂಥ ಸ್ಟೇಟ್ಮೆಂಟ್ಗಳಾಗಿರ್ಬೋದು, ಏನೇ ಇದ್ರೂ ಅದೆಲ್ಲವನ್ನ ಎತ್ತಿ ಹಿಡಿಯುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಮತ್ತು ಸಂಪೂರ್ಣವಾಗಿ ಸ್ಟ್ರಾಟರ್ಜಿ ಮಾಡ್ತಾ ಇರೋದನ್ನ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಈ ವಿಚಾರವನ್ನ ಕರಸೇವಕರ ಮೇಲೆ ದ್ವೇಷದ ರಾಜಕೀಯ ಮಾಡ್ತಾ ಇದೆ, ಹಿಂದೂ ವಿರೋಧಿ ಸರ್ಕಾರ ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿರುವಂತದ್ದು. ಫ್ರೀಡಂ ಪಾರ್ಕ್ ನಲ್ಲಿ ಈ ಒಂದು ಪ್ರತಿಭಟನೆ ನಡೀತಾ ಇದೆ. ಬಿಜೆಪಿಯ ಕಾರ್ಯಕರ್ತರು ಸೇರಿದಂತೆ ಶಾಸಕರುಗಳು, ಹಾಗೇನೆ ಮಾಜಿ ಸಚಿವರುಗಳು ಮತ್ತು ಪ್ರಮುಖ ನಾಯಕರುಗಳು, ಕಾರ್ಯಕರ್ತರು ಪ್ರತಿಯೊಬ್ಬರು ಭಾಗಿಯಾಗಿರುವುದನ್ನ ನೀವು ಗಮನಿಸ್ತಾ ಇದ್ದೀರಾ. ಈಗ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ. ರಾಮನ ವಿಚಾರದಲ್ಲಿ ಇದು ಮೊದಲಲ್ಲ, ಈ ಹಿಂದೆಯಿಂದಲೂ ರಾಜಕಾರಣ ನಡ್ಕೊಂಡೇ ಬಂದಿದೆ. ಅದು ಬಿಜೆಪಿ ಮತ್ತು ವರ್ಸಸ್ ಕಾಂಗ್ರೆಸ್ ಅನ್ನುವಂತ ರೀತಿಯಲ್ಲಿಗೆ ಲಾಭ ನಷ್ಟದ ಲೆಕ್ಕಾಚಾರ ಈ ಹಿಂದೆಯಿಂದಲೂ ಇದ್ದೇ ಇದೆ.
ಎಲ್ಲರಿಗೂ
ಸೊ ಈ ಎಲೆಕ್ಷನ್ ಟೈಮ್ ಬೇರೆ.
ನರೇಂದ್ರ ಬಾಬು ಅವರು ವೇದಿಕೆಗೆ ಬನ್ನಿ, ಉಮಾಶಂಕರ್ ಅವರೆಲ್ಲ ನಮ್ಮ ಕೆಳಗಡೆ.
Prasad Abbaiah ಜೊತೆಗೆ ನಮ್ಮ ಪ್ರತಿನಿಧಿ ಮಾತನಾಡಿಸಿದ್ದಾರೆ, ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
ಅದೇ ಕ್ಷೇತ್ರದ ಶಾಸಕ Prasad Abbaiah ಅವರು ಒಂದು ಕೌಂಟರ್ ಅಟ್ಯಾಕ್ ಮಾಡಿದ್ರೆ, ಅವ್ರು ಕೆಲವೊಂದಿಷ್ಟು ದಾಖಲೆಗಳನ್ನು ಬಿಡುಗಡೆ ಮಾಡಿದ್ರೆ, ಈಗ ಅವ್ರು ನಾನೇ ಮಾತಾಡ್ತೀನಿ ಸರ್. ಪ್ರಮುಖವಾಗಿ ದಾಖಲೆಗಳ ಬಿಡುಗಡೆ ಮಾಡಿದ್ರೆ ಏನು ಸರ್ ಇದು?
ಈಗ ಏನು ಶ್ರೀಕಾಂತ್ ಪೂಜಾರಿ ಒಬ್ಬ ಕರಸೇವಕ, ಒಬ್ಬ ಸಮಾಜ ಸೇವಕ ಅಂತೇಳಿ ಜನರಲ್ಲಿ ಬೇರೆ ರೀತಿಯ ಸಂದೇಶವನ್ನು ಕೊಡೋದ್ರ ಮೂಲಕ ಜನರ ಈ ಜಾತಿ ಧರ್ಮದ ಹೆಸರಿನಲ್ಲಿ ಜನರ ಭಾವನೆಗಳಿಗೆ ಧಕ್ಕೆ ಬರುವ ರೀತಿಯಲ್ಲಿ ಇವತ್ತು ಸಮಾಜದಲ್ಲಿ ಅಶಾಂತಿ ಭಂಗವನ್ನು ಉಂಟು ಮಾಡುವಂತಹ ಕೆಲಸ ಇವತ್ತು BJPಯವರು ಮಾಡ್ತಾ ಇದ್ದಾರೆ. ಇವತ್ತು ಆರ್ ಅಶೋಕ್ ಅವರು ಎಲ್ಲೋ ಉತ್ತರ ಕರ್ನಾಟಕದ ಚರ್ಚೆ ನಡೆದಾಗ ಬಾವಿಗಿಳಿದು ಯಾವುದೂ ಸರಿಯಾದಂಥ ಉತ್ತರ ಪಡೆಯದೆ ಗಲಾಟೆ ಮಾಡಿ ಹಾಳು ಮಾಡಿದರು ಸದನವನ್ನು. ಇವತ್ತು ಅಲ್ಲಿಂದ ಬೆಂಗಳೂರಿನಿಂದ ಹುಬ್ಬಳ್ಳಿಗೆ ಬಂದು ಒಬ್ಬ ಶ್ರೀಕಾಂತ್ ಪೂಜಾರಿ ಅನ್ನುವಂಥ ಒಬ್ಬ ರೌಡಿ ಶೀಟರ್, ಅವನು ಸುಮಾರು ಅವನ ಮೇಲೆ ನೋಡಿ, ಅವನ ಮೇಲೆ 9 ಕೇಸುಗಳು ಇವತ್ತು ಸರಾಯಿ ಮಾರಾಟದಲ್ಲಿ 9 ಕೇಸುಗಳು ಅವನ ಮೇಲೆ ಇದೆ, ದಾಖಲಾಗಿದೆ. ದೊಂಬಿ ಪ್ರಕರಣದಲ್ಲಿ ಸುಮಾರು 3 ಕೇಸುಗಳಿವೆ ಅವನ ಮೇಲೆ. ಮತ್ತು ಆಮೇಲೆ ಮಟ್ಕ ಜೂಜಾಟ ಪ್ರಕರಣದಲ್ಲಿ ಕೂಡ ಹಳೆ ಹುಬ್ಬಳ್ಳಿಯಲ್ಲಿ ಕೇಸಿದೆ. ಅದು ಕೇಸು ನಂಬರ್ 236/2002ನಲ್ಲಿ ಕೂಡ ಮಟ್ಕ ಕೇಸ್ನಲ್ಲಿದೆ ಒಂದು. ಮತ್ತು ಆಮೇಲೆ ಮುಂಜಾಗ್ರತಾ ಪ್ರಕರಣದಲ್ಲಿ ಕೂಡ 3 ಬಾರಿ ಅವನ್ನ ಕರೆಸಿ ಅವನಿಗೆ ಅವನಿಗೆ ಎಚ್ಚರಿಕೆ ನೀಡಿದಂಥದ್ದು ಕೂಡ ಇದೆ. ಇಷ್ಟೆಲ್ಲ ಇದ್ದಾಗ ಕೂಡ ಎಲ್ಲ ಒಂದು ಕಡೆ ನಾವು ದೇವರ ಹೆಸರಿನಲ್ಲಿ ಇವ್ರನ್ನ ಈ ಕ್ರಿಮಿನಲ್ಸ್ಗಳನ್ನೆಲ್ಲ ಮಾಫ್ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ನಮ್ಮ ಪ್ರಶ್ನೆ. ಇವತ್ತು ಈ ಹಿಂದೆ ಕೂಡ ಈ ರೀತಿ ಹುಬ್ಬಳ್ಳಿಯಲ್ಲಿ ಗಲಭೆ ಮಾಡೋದ್ರ ಮೂಲಕ ಸುಮಾರು 10 ವರ್ಷ ಇಲ್ಲಿನ ಮಾರ್ಕೆಟ್ ಎಲ್ಲ ಹಾಳಾಗೋಗಿತ್ತು, ಎಲ್ಲ ಬಿಸ್ನೆಸ್ ಎಲ್ಲ ಹಾಳಾಗೋಗಿತ್ತು. ಇವತ್ತು ಆ ಕೆಲಸನ ಮತ್ತೆ ಆರ್ ಅಶೋಕ್ ಅವರು ಮಾಡಲಿಕ್ಕೆ ಹೊರಟಿದ್ದಾರೆ. ಇವತ್ತೆಲ್ಲ ಅಕ್ಕಪಕ್ಕದ ಜಿಲ್ಲೆಗಳೆಲ್ಲ ಬಿಸ್ನೆಸ್ ಕೂಡ ಇವತ್ತು ಚೆನ್ನಾಗಿ ಅಲ್ಲಿ ರೆವೆನ್ಯೂ ಡೆವಲಪ್ ಆಗಿದೆ. ನಮ್ಮ ಇದ್ದಂಥ ರೆವೆನ್ಯೂ ಎಲ್ಲ ಕೂಡ ಕಡಿತ ಆಗಿದೆ. ಇವತ್ತು ಅದನ್ನು ಈ ಕೆಲಸ ಮಾಡಿ ಜನರಲ್ಲಿ ತಪ್ಪು ಸಂದೇಶವನ್ನು ನೀಡುವಂಥ ಕೆಲಸ ಮಾಡಬಾರ್ದು. ಇವತ್ತು ಇದು ಯಾವತ್ತೂ ಕೂಡ ಡಿಸೆಂಬರ್ ಅಂತ್ಯದಲ್ಲಿ ಒಂದು ಕ್ರೈಮ್ ಪ್ರಿವೆನ್ಷನ್ ಮಂತ್ ಅಂತ ಹೇಳ್ಬಿಟ್ಟು ಎಲ್ಲ ಕೇಸ್ಗಳನ್ನು ಅಕ್ವಿಟ್ ಮಾಡಲಿಕ್ಕೆ ಯಾವ ಯಾವ ಕೇಸ್ಗಳು ಏನದಾವೋ ಅವನ್ನೆಲ್ಲ ಕೂಡ ರಿವ್ಯೂ ಮಾಡುವಂಥದ್ದು ಇದು ಪೊಲೀಸ್ ಇಲಾಖೆಯಲ್ಲಿ ರುಟೀನ್ ಆಗಿ ನಡೆಯುವಂಥ ಪ್ರಕ್ರಿಯೆ. ಈ ಪ್ರಕ್ರಿಯೆಯಲ್ಲಿ ಸುಮ್ಮನೆ ಇಲ್ಲ ಸಲ್ಲದ ಆರೋಪ ಮಾಡಿಬಿಟ್ಟು ಅವ್ರನ್ನೇ ಮಾಡಿದ್ದಾರೆ, ಅವರೊಬ್ಬರನ್ನೇ ಮಾಡಿಲ್ಲ. ಸುಮಾರು ನೋಡಿ 13 ಜನ ಆ ಕೇಸ್ನಲ್ಲಿ ಭಾಗಿಯಾಗಿದ್ದರು. ಅದರಲ್ಲಿ 5 ಜನರು ಕೂಡ ಕೋರ್ಟ್ಗೆ ಹೋಗ್ಬಿಟ್ಟು ಅವರಾಗಲೇ ಕೇಸ್ ಅಕ್ವಿಟ್ ಆಗಿದೆ. ಉಳಿದಂಥವ್ರು ಕೂಡ ಒಬ್ಬನು ಕೂಡ ಇವ್ರ ಜೊತೆಗೆ ಒಬ್ಬನು ಕೂಡ ಅರೆಸ್ಟ್ ಆಗಿತ್ತು, 2 ಜನ ಅರೆಸ್ಟ್ ಮಾಡಿದರು. ಅವನು ಕೂಡ ಮೊನ್ನೆ ಕೋರ್ಟಿಗೆ ಹೋಗಿ ಅವನು ಕೂಡ ಕೇಸ್ ಜಾಮೀನು ತೊಗೊಂಡಿದ್ದಾನೆ. ಒಬ್ಬನು ಬೆಡ್ ರಿಡನ್ ಇದ್ದಾನೆ. ಇವತ್ತೆಲ್ಲ ಯಾರನ್ನೂ ಬಿಟ್ಟಿಲ್ಲ ಇದರಲ್ಲೆಲ್ಲ. ಸುಮ್ಮನೆ ಇವರು ಕೆಲವರೆಲ್ಲ ಸತ್ತೋಗಿದ್ದಾರೆ, ಇದರಲ್ಲೆಲ್ಲ ಕೆಲವರೆಲ್ಲ ಸತ್ತೋಗಿದ್ದ ಕೇಸ್ಗಳಿದೆ. ಎಲ್ಲರನ್ನೂ ಕೂಡ ಪ್ರಾಮಾಣಿಕವಾಗಿ ಎಲ್ಲ ರೀತಿ ತೆಗೆದುಕೊಂಡಿದ್ದಾರೆ. ಇದು ಒಂದೇ ಕೇಸಲ್ಲ, ಬಹಳಷ್ಟು ಕೇಸ್ಗಳು ಕೂಡ ಇವತ್ತಲ್ಲಿ ಸುಮಾರು ಕೇಸ್ಗಳಿವೆ ಅಲ್ಲೆಲ್ಲ ಆ ಸ್ಟೇಷನ್ನಲ್ಲಿ. ಅದರಲ್ಲಿ ಇದು ಒಂದು ಕೇಸ್. ಈ ರೀತಿ ಸುಮ್ಮನೆ ಅದಕ್ಕೆ ಜಾತಿ ಧರ್ಮದ ಬಣ್ಣದ ಹೆಸರು ಹಚ್ಚುವಂಥ ಕೆಲಸ ಕೂಡ ಮಾಡಬಾರ್ದು. ಸುಮಾರು ಆ ಟೌನ್ ಪೊಲೀಸ್ ಸ್ಟೇಷನ್ನಲ್ಲಿ 61 LPC ಕೇಸ್ಗಳಿವೆ. LPC 61 ಕೇಸ್ಗಳಿವೆ. ಅದರಲ್ಲಿ 5 ಕೇಸ್ LPC ಕೇಸ್ಗಳನ್ನು ಕೈಗೆತ್ಕೊಂಡಿದ್ದಾರೆ, ಯಶಸ್ವಿಯಾಗಿದ್ದಾರೆ. ಅದನ್ನು ನಾವು ಪ್ರೋತ್ಸಾಹ ನೀಡುವಂಥ ಕೆಲಸ ಮಾಡಬೇಕು. ಬರೀ ಅದ್ರಾಗ ಈ ಕೇಸ್ನಾಗೆಲ್ಲ ಹಿಂದೂಗಳೇ ಇದ್ದಾರಾ, ಮುಸ್ಲಿಮ್ಸ್ ಇದ್ದಂಥ ಕೇಸ್ಗಳೇ ಇಲ್ಲನಾ? ಮುಸ್ಲಿಮ್ಸು ಈ 32 ಜನರಲ್ಲಿ ಎಷ್ಟು, 36 ಜನರಲ್ಲಿ 10 ಜನ ಮುಸ್ಲಿಮ್ಸ್ ಇಲ್ಲ. ಇದು ಹುಬ್ಬಳ್ಳಿಯ ಒಂದು ಕಾರ್ಪೊರೇಷನ್ ಇದರಲ್ಲಿ ಕಮಿಷನರೇಟ್ ವ್ಯಾಪ್ತಿಯಲ್ಲಿ 26 LPC ಕೇಸ್ಗಳನ್ನ ತೆಗೆದುಕೊಂಡಿದ್ದಾರೆ. 26 LPC case, ಅದ್ರಾಗ 36 ಜನ ಅದಾರ. 36 ಜನರಾಗ 10 ಜನ ಮುಸ್ಲಿಮ್ಸ್ ಇದ್ದಾರೆ. ಮತ್ತು ಜಾತಿ ಎಲ್ಲಿ ಬರ್ತದೆ ಇದರಲ್ಲಿ? ಕ್ರಿಮಿನಲ್ಸ್ಗೆಲ್ಲ ಜಾತಿ ಧರ್ಮದ ಹೆಸರು ದೇವರ ಹೆಸರು ಇಟ್ಬಿಟ್ಟು ಅವ್ರನ್ನೆಲ್ಲ ಮಾಫಿ ಮಾಡ್ಬೇಕಾ? ಅದಕ್ಕೆ ಆರ್ ಅಶೋಕ್ ಅವ್ರಿಗೆ ಹೇಳೋದು, ಅವರ ಒಂದು ಅಪೋಸಿಷನ್ ಒಂದು ಪಟ್ಟಕ್ಕೂ ಕೂಡ ಗೌರವ ಬರೋದಿಲ್ಲ ಇಂಥದ್ರ ಬಗ್ಗೆ ಎಲ್ಲ ಹೋರಾಟ ಮಾಡಿದರೆ.
ಸರ್, ಈಗ ಒಂದು ಕಡೆ ಅಂತಾರೆ ಕೆಲವೊಂದಿಷ್ಟು ದಾಖಲೆ ಬಿಡುಗಡೆ ಮಾಡಿದ್ರಿ, 16 ಪ್ರಕರಣ ಇರುವಂಥ ಒಂದು ದಾಖಲೆ, ಈ ಪ್ರಕರಣ ಬೇರೆ, ಈ ಒಂದು ಏನು ಶಹರ ಪೊಲೀಸ್ ಠಾಣೆ ಪ್ರಕರಣ ಬೇರೆ ಅನ್ನೋದು ಈಗ ಒಂದು ಕಡೆ ಅಂದ್ರೆ ವಾದ ಸರ್.
ಯಾವುದು
ಈಗ ತಾವೇ ಒಂದು ದಾಖಲೆ ಬಿಡುಗಡೆ ಮಾಡಿದ್ರಿ, 16 ಪ್ರಕರಣ ಇರುವಂಥ ದಾಖಲೆ ಬಿಡುಗಡೆ ಮಾಡಿದ್ರಿ, ಈ ಪ್ರಕರಣಕ್ಕೆ ಬೇರೆ ಮತ್ತು ಹುಬ್ಬಳ್ಳಿ ಏನು ಈ ರಾಮ ಜನ್ಮಭೂಮಿ ಹೋರಾಟ ಪ್ರಕರಣ ಬೇರೆ ಅಂತ ಹೇಳ್ತಾರೆ.
ನೋಡಿ ನೋಡಿ ಅದರಲ್ಲೇ ಈಗ ಒಬ್ಬನ ಇದಾನಲ್ಲ, ಆ ಕೇಸನ್ನು ಎಲ್ಲ ರುಟೀನ್ ಆಗಿ ಎಲ್ಲ ತಗೊಂಡಿದ್ದಾರೆ. ಇದು ರಾಮನ್ ಕೇಸು, ಆ ಕೇಸು, ಈ ಕೇಸ್ ಅಂತ ಇರ್ತದೇನ್ರಿ ಪೊಲೀಸ್ ಇಲಾಖೆಯಲ್ಲಿ? ಎಲ್ಲ ರುಟೀನಾಗಿ ಎಲ್ಲ ಕೇಸ್ಗಳನ್ನು ತಗೊಂಡಿದ್ದು.
ಇನ್ನೊಬ್ಬನು ಎಲ್ಲ ಮುಸ್ಲಿಮ್ಸು ಇದ್ದಾರೆ, ಹಿಂದೂಗಳಿದ್ದಾರೆ, ಎಲ್ಲರೂ ಇರ್ತಾರಲ್ಲ ಈ ಕೇಸ್ನಲ್ಲಿ. ಒಬ್ಬರನ್ನೇ ಯಾರನ್ನಾದರೂ ನಾವು ವಿಚಾರಣೆ ಮಾಡುವಂಥದ್ದು, ಅರೆಸ್ಟ್ ಮಾಡುವಂಥ ಕೆಲಸ ಮಾಡಿದ್ದೀವಿ? ಎಲ್ಲರನ್ನೂ ತೊಗೊಂಡಿದ್ದೀವಿ. ನೀವು ಯಾವುದೋ ಒಂದು ಬಣ್ಣ ಬಳದು ಅವನು ಇದ್ದಂಥದ್ದು ಆರೋಪನೆಲ್ಲ ಮುಕ್ತ ಮಾಡಲಿಕ್ಕೆ ಹೆಂಗೆ ಸಾಧ್ಯ ಆಗ್ತದೆ? ಇಲ್ಲ, ಇದು ರಾಜಕೀಯ ಮಾಡ್ತಾ ಇದ್ದಾರೆ ಅಷ್ಟೇ, ಬೇರೆ ಏನಿಲ್ಲ.
ಸರ್, ಇನ್ನೊಂದು ಇದೇ ಒಂದು ವಿಷಯದಲ್ಲಿ ಹಳೆ ಹುಬ್ಬಳ್ಳಿ ಪ್ರಕರಣ ದಾಖಲಾಯಿತು, ಅದನ್ನ ಕೇಸನ್ನು ವಾಪಸ್ ತಗೊಳ್ಳಿಕ್ಕೆ ಹೋಗ್ತೀರಿ, ಈ ಪ್ರಕರಣದಲ್ಲಿ ನೀವು ಹಳೆ ಕೇಸನ್ನು ರೀಓಪನ್ ಮಾಡ್ತೀರಿ ಅಂತಾರೆ ಬಿಜೆಪಿ ಅವರು.
ನೋಡಿ, ಅಧಿಕಾರ ಚಲಾಯಿಸಿ ಹಿಂದೆ ಅವ್ರ ಸರ್ಕಾರದಲ್ಲಿ ಭಾಳ ಅಮಾಯಕರಿದ್ರು, ಅಂಥವ್ರನ್ನೆಲ್ಲ ನಾವು ಯಾರು ಆ ಗಲಭೆಯಲ್ಲಿ ನಿಜವಾಗಿ ಯಾರ್ದು ಕೈವಾಡ ಇತ್ತು ಅವ್ರನ್ನ ಖಂಡಿತವಾಗಿ ಶಿಕ್ಷೆಗೆ ಒಳಪಡಿಸ್ರಿ ಅನ್ನುವಂಥದ್ದು ಈಗಿನ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾವು ಹೇಳಿದ್ದೀವಿ. ಯಾರು ಅಮಾಯಕರಿದ್ದವ್ರನ್ನೆಲ್ಲ ಕೂಡ ಕ್ರಿಮಿನಲ್ ಕೇಸ್ ಹಾಕಿಬಿಟ್ಟು ಬಹುಶಃ ಇವತ್ತು 1-1.5 ವರ್ಷ ಅವರು ಇವತ್ತು ಜೈಲಿನಲ್ಲಿ ಕೊಳಿತಾ ಇದ್ದಾರೆ. ಸುಮಾರು 10 ಜನ ಅವರು, 10-12 ಜನ ಪೇರೆಂಟ್ಸ್ ಕೂಡ ಇವತ್ತು ತೀರೋಗಿದ್ದಾರೆ. ಅವ್ರ ಡೆಡ್ ಬಾಡಿಗೂ ಕೂಡ ಬರಲಿಕ್ಕಾಗಿಲ್ಲ. 4 ಜನ ಪ್ಯಾರಲೈಸಿಸ್ ಅಟ್ಯಾಕ್ ಆಗಿ ಇವತ್ತು ಕೂಡ ಅಲ್ಲಿ ಸಫರ್ ಆಗ್ತಾ ಇದ್ದಾರೆ. ಆದ್ರೆ ಇಷ್ಟೆಲ್ಲ ನಡೆದರೂ ಕೂಡ ಇದು ಕೋರ್ಟ್ ಅಡಿಯಲ್ಲೇ ಅದನ್ನೆಲ್ಲ ಕಾನೂನು ಏನೇ ಇದ್ದರೂ ಕೋರ್ಟ್ ಅಡಿಯಲ್ಲೇ ನಾವು ಅದನ್ನು ಹೋರಾಟ ಮಾಡಿದ್ದಾರೆ ಅವರು. ಅದು ಬಿಟ್ಟು ನೀವು ಸುಮ್ಮನೆ ಆ ಪ್ರಕರಣ ಇದನ್ನು ಯಾಕೆ ತೊಗೊಂಡಿಲ್ಲ ಇಂಥ ಇವತ್ತೆಲ್ಲ ಇವು ಒಪ್ಕೊಂಡಂಥ ಕೇಸ್ ಇವನ್ನೆಲ್ಲ ಅವನೇ ಒಪ್ಕೊಂಡು ಬರೆದು ಕೊಟ್ಟಿದ್ದಾನೆ, ನಾನು ಈ ಕೇಸ್ನಲ್ಲಿ ಭಾಗಿಯಾಗಿದ್ದೀನಿ, ಇನ್ನೊಮ್ಮೆ ಮಾಡಲ್ಲ ಅಂತೇಳಿ ಭಾಗಿಯಾಗಿದ್ದೀನಿ ಅಂತ ಒಪ್ಕೊಂಡಿದ್ದಾನೆ. ಇಂಥ ಕ್ರಿಮಿನಲ್ಸ್ಗೆಲ್ಲ ಕೂಡ ನೀವು ಯಾವ ರೀತಿ ರಕ್ಷಣೆ ಕೊಡಲಿಕ್ಕಾಗ್ತದೆ, ಯಾವ ರೀತಿ ಸಪೋರ್ಟ್ ಮಾಡಲಿಕ್ಕಾಗ್ತದೆ? ಇಂಥವ್ರಿಗೆಲ್ಲ ನಾವು ಬೇಲ್ ಕೊಡಿಸ್ಲಿಕ್ಕೆ ಓಡಾಡ್ಬೇಕಾ?
Okay, thank you sir. ಈ ಹಿಂದ್ಗಡೆ ಅಂತಂದರೆ ನಾವು ಈ ಸಂಬಂಧಪಟ್ಟಂಗೆ ಹೋರಾಟವನ್ನು ಅಂದರೆ ತಾನೇ ಒಪ್ಕೊಂಡಿದ್ರೆ 16 ಪ್ರಕರಣಗಳ ಸಂಬಂಧಪಟ್ಟಂಗೆ ಈಗಾಗಲೇ ಅಂದರೆ ನಾನು ದಾಖಲೆ ಬಿಡುಗಡೆ ಮಾಡಿದ್ದೀನಿ. ಇದು ಇನ್ನೊಂದು ಕಡೆ ಅಂತಂದರೆ ಈ ಹಿಂದ್ಗಡೆ ಬೆಳಗಾವಿ ಅಧಿವೇಶನ ನಡೆಯಿತು. ಆ ಬೆಳಗಾವಿ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಆರ್ ಅಶೋಕ್ ಅವರು ಚರ್ಚೆ ಮಾಡಲಿಲ್ಲ. ಆದರೆ ಈಗ ಒಬ್ಬ ಕ್ರಿಮಿನಲ್ನ ಇಟ್ಟುಕೊಂಡು ಇಲ್ಲಿ ಅಂದರೆ ಹೋರಾಟ ಮಾಡಲಿಕ್ಕೆ ಬರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು prasad abbaiah ಅವರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ಜೊತೆ ಯಲ್ಲಪ್ಪ ಸೊಲರ್ಗೊಪ್ಪ, TV5 Hubballi.